ಇದು ದೊಡ್ಡ ಮನೆ ಜಾನವನ ಮನೆ ರೀ. ಈ ಮನ್ಯಾಗ ತಾಯಿ ಕಿವುಡಿ, ಮಗ ಮೂಕ. ಮತ್ತ ಇವ್ರ ಅಣ್ಣನ ಮಗಳನ್ನ ತಂದು ಇಟ್ಕೊಡಾಳ್ರಿ ಮುದುಕಿ ಮನ್ಯಾಗ. ಇವ ಬಂದ್ ನೋಡ್ರಿ ಮೂಕ. ಅಡಿ ಅವ ಏನ್ ಹೇಳಕತ್ತನೋ ಅವ್ರವ್ ಏನ್ ತಿಳ್ಕೊಂಡಾಳೋ ಗೊತ್ತಿಲ್ಲ. ಊಟ ಆತಾಳ ಆತಾಳ ಅನ್ನೋಕೊಂತಾನ ಇವ. ಅದ್ರ ಆಯಿ ಅವ್ರ ಅವು ಹೇಳಿದ್ದ ಬೇರೆ, ಇವ ತಿಳಿದಿದ್ದ ಬೇರೆ. ಒಟ್ಟು ಏನ್ರಪ್ಪ ಇದೊಂಥರ ಮಜಾ ಐತಿ ಕತಿ. ಆಯ್ತು ನಡಿ ಅತ್ಲಾಗ ಏನು ಹೇಳ್ತಾಳೆ ನವ್ರವ್ವ. ಹ್ಞೂ ಹ್ಞೂ ಅಂತಾನ. ಆಯ್ತು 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 ಹ್ಞೂ ಹೊಂಟ್ ಬಿಟ್ಟನ್ರಪ್ಪ. ಹಾಂ, ಇನ್ನು ಜಾನವ ಕುಂತ್ಲು ಪೇಪರ್ ಓದ್ಕೊಂತ. ಇಲ್ಲಿ ಬಂದು ನೋಡ್ರಿ ಜಾನವನ ಅಣ್ಣಿವ. ಆ ಬಾ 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 ಹೊಸ್ದಾಗಿ ಬಂದಂಗೆ ಮಾಡಾಕತ್ತಾನ, ಮನಿನ ಮರ್ತಾನ ಏನು? ಹೂ ಓ ಖಾತ್ರಿ ಆತಿ. ಈಗ ಒಳಗೆ ಹೊಂಟ. ಎಷ್ಟು ಸಲ ಬಂದಾನ ಏನೋ ಮರು ಆಗೈತಿ ಪಾಪ. ಮತ್ತೇನ್ ಮಾಡ್ತಾನ್ರಿ ಮುದುಕ್ ಮನುಷ್ಯ, ಮರ್ತು ಬಂದಾನ.
ತಂಗಿ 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 ಕುಂತಿ ಯಾವ? ಅಯ್ಯೋ, ನಮ್ಮ ತಂಗಿಗೆ ಕಿವಿನ ಕೇಳಂಗಿಲ್ಲ ಅನ್ನೋದ್ರ ಮರ್ತು ಬಿಟ್ಟಿನಿ ನಾನು. ತಂಗಿ, ಏ ಯವ್ವ ಜಾನವ,
ಐ ಅಣ್ಣ ಯಾವಾಗ ಬಂದಿ?
ಈಗ ಬಂದವ, ಬಂದು ಯಾರು ಸಲ ಒದರಿದೆ?
ಆ
ಈಗ ಬಂದೇನವ, ಯಾರು ಸಲ ಒದರಿದೆ?
ಆ
ಥೋ, ಬಸ್ಸಿನಾಗ ಗದ್ದಲದಾಗ ಮಂದಿ ಕೂಡ ಗುದ್ದಾಡಿದ್ದು ಒಂದು ಸಂಕಟ, ನಿನ್ನ ಮುಂದೆ ನಿಂತು ಹೊಯ್ಕೊಳ್ಳೋದೊಂದು ಸಂಕಟ.
ಏನ ಅಂದಿ?
ಯವ್ವ, ಬಂದು ಯಾರು ಸಲ ಒದರಿದೆ?
ಅಯ್ಯ, ಮನೆಗ್ ಬಂದ್ ಕೂಡ್ಲೇನ ಬಂತ ನಿನಗ? ಹೋಗಲ್ಲಿ, ಅಲ್ಲೇ ಬಾತ್ರೂಮ್ ಐತೆ, ಅಲ್ಲೇ ಎಡಕ್ಕೆ ಸಂಡಾಸ್ ಐತಿ, ಹೋಗ್ ಬಾ ಹೋಗ್.
ವಾ ಜಾನವ್ವ, ಹೊಟ್ಯಾಗ ಹಿಟ್ಟಿಲ್ಲ, ಇದು ಎಲ್ಲಿಂದ ಬರ್ತತಿ?
ಆ
ಹ್ಮ್, ನಮ್ಮ ಊರಾಗಿಂದ ಬರುವಾಗ ಎಲ್ಲ ಜಳ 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 ಮುಗಿಸ್ಕೊಂಡೆ ಬಂದೇನೆ.
ಅಯ್ಯೋ, ಊರಾಗಿಂದ ಬರ್ಬೇಕಾದ್ರ ಬಯಲು ಕಡೆ ಹಿಂದ್ ಕಟ್ಕೊಂಡ ಬಂದಿಯಾ? ಅಲ್ಲ, ಬಸ್ನ್ಯಾಗ ಎಷ್ಟರ ಹೊಲಸೆಬ್ಸಿಯೋ ಯಾರಿಗ್ ಗೊತ್ತು.
ಯವ್ವ, ಬಸ್ ನಾನು ಹೊಲಸು ಮಾಡಿಲ್ಲ, ಬಸ್ ನನ್ನ ಹೊಲಸು ಮಾಡೈತಿ.
ಹ್ಮ್ ಹೌದಾ, ಬಸ್ನ್ಯಾಗ ಮಾಡ್ದೆ? ಹೋಗ್ಲಿ, ನೀರಿಗೆ ಹೆಂಗ್ ಮಾಡ್ದೆ? ಅಗ್ಲ ಮಗ್ಲ ಮಂದಿ ಸುಮ್ನ ಇದ್ರ?
ಇಲ್ವಾ, ಫೈರ್ ಗಾಡಿ ತರಿಸಿ ಗಾಡಿ ಎಲ್ಲ ಸ್ವಚ್ಛ ಮಾಡೋದ್ರ ಜೊತೆಗೆ ನನ್ನ ಸ್ವಚ್ಛ ಮಾಡಿ ಕಳಿಸ್ಯಾರ ಯವ್ವ.
ಅಯ್ಯಯ್ಯಯ್ಯಯ್ಯಯ್ಯ, ಪಾಪ ಎಷ್ಟು ತ್ರಾಸಾತೋ ಏನೋ.
ಅಲ್ಲೇನು ತ್ರಾಸಾಗಿಲ್ಲವ ಯವ್ವ, ಇಲ್ಲಿನ ತ್ರಾಸನ ಭಾಳ ಆಗಾಕತ್ತೈತಿವ.
ಹೌದಾ?
ಹ್ಞೂ,
ಅಯ್ಯೋ ಪಾಪ, ಅಲ್ಲೇ ಪೊಲೀಸರಿಗೆ ಹೇಳ್ಬೇಕಾಗಿತ್ತಲ್ಲ, ದೊಡ್ಡ ಮನೆ ಜಾನವ್ವ ನಮ್ ತಂಗಿ ಅಂತ.
ಏನಂತ? ಹೌದವ್ವ, ನಿನ್ನ ಹೆಸರು ಹೇಳಿದ್ರ ಹಾರ ತುರಾಯಿ ತರಿಸಿ ನನಗೆ ಸನ್ಮಾನ ಮಾಡ್ತಿದ್ರು ಏನು.
ಏ ಇಲ್ಲ ಇಲ್ಲ, ಅವ್ರೇನ್ ಹಂಗ ಮಾಡ್ತಿದ್ದಿಲ್ಲ.
ಹ್ಮ್
ಅವರು ನಿನ್ನ ಕರ್ಕೊಂಡು ಹೋಗಿ ಬೇಷಂಗ ಮರ್ಯಾದೆ ಮಾಡಿ ಕಳಿಸ್ತಿದ್ರು.
ಥೋ, ನಾ ಏನ್ ಹೇಳಿದ್ನು, ತಾಯಿ ಏನ್ ತಿಳ್ಕೊಂತಾಳ ಏನೋ. ಯವ್ವ, ಈ ವಿಷಯ ಇಲ್ಲಿಗೆ ಬಿಡು.
ಅಯ್ಯಯ್ಯ, ಹಂಗ ಅನ್ನಕ್ ಹೋಗ್ಬೇಡ ನೀನು. ಏನ ಪಾಪ ಬಸ್ ಇತ್ತು, ಹೆಂಗಾರ ದಾಟಿ ಹೋತು, ಕರ್ಕೊಂಡು ಹೋಗಿದ್ರು. ಆದ್ರೆ ನಮ್ಮ ಮನ್ಯಾಗ ಮಾತ್ರ ಹಂಗ ಮಾಡ್ಬೇಡಪ್ಪ, ನಿನಗೆ ಎಷ್ಟ ತ್ರಾಸಾಗ್ಲಿ ಹೋಗ್ ಬಾ. ಆಮೇಲೆ ನಿನ್ನ ದವಾಖಾನೆ ಕರ್ಕೊಂಡು ಹೋಗಿ ಸಲಾನ ಹಚ್ಚಿಸ್ತೀನಿ.
ಏನೋ ಹೆಚ್ಚಿಸಿ ನಾನು ಸಹಾಯ ಹೊಡ್ತಾಳಪ್ಪ ಪೈಕಿ ವಾ.
ಏನಂದಿ? ಇಲ್ಲೇ ನಿಂತು ಮಾತಾಡ್ಸಕತ್ತಾಳ, ಒಳಗ್ ಯಾಕೆ ಬಾ ಅಂದಿಲ್ಲ ಅಂತಂತೇನು? ಬಾ ಬಾ, ಒಳಗ್ ಹೋಗೊಂಬಾ, ಚಾ ಕುಡಿಯಕಂತ.
<laughs> No, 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 no.
ಬಾ ಅಣ್ಣ, ಬಾ ಕುಂದ್ರ, ಬಾ ಕುಂದ್ರ.
ನೋಡಿ,
ನೀರು ತಗೊಂಬರ್ತೀನಿ ಬ್ಯಾಗ್.
ದೇವ್ರು ನಮ್ ತಂಗಿನ ಕಿವುಡಿ ಮಾಡಿದ, ನನ್ನ ಕುಡ್ ನನ್ನ ಮಗನಾರ ಮಾಡಿದ್ರ ಎಷ್ಟು ಚಲೋ ಆಕಿತ್ತಪ್ಪ. ಇದನ್ನೆಲ್ಲ ನೋಡು ಕರ್ಮರ ತಪ್ಪುತ್ತಿತ್ತು.
ಅಣ್ಣ ತಗೋ ಕುಡಿಯ, ಸಾವಕಾಶ ಕುಡಿ.
ಆ
ಎಣ್ಣ ಆಗಿತ್ತಣ್ಣ.
ಚಲೋ ಆಯ್ತವಾ, ಚಲೋ ಆಯ್ತವಾ.
ಆ ಅದಕ್ಕಂತೀನಿ ಕಡಿಮೆ ಆಗ್ತಿಲ್ಲ,
ಆ ಏನು
ಅದು ತ್ರಾಸಾಗಿತ್ತಂದಲ್ಲ ಹೊಟ್ಟೆ.
ಯವ್ವ, ನೀನು ನೀರ್ ತಂದಿ ಏನು ಔಷಧ ತಂದೀವ?
ಗೊತ್ತಾತಲ್ಲ ನಿನಗೆ ತ್ರಾಸ ಭಾಳ ಆಗಿತ್ತಲ್ಲ.
ಹ್ಮ್
ಲಿಂಬೆ ಹಣ್ಣು ಹಿಂಡಿನಿ, ಲಿಂಬೆ ಹಣ್ಣು.
ಜೀವ ಬದುಕೊಂತವ ಯವ್ವ.
ಹ್ಮ್ ಮತ್ತೆ ಹ್ಮ್
ನಿನ್ನಂತ ತಂಗಿದ್ರೆ ನಾವು ಬದುಕೋದು ಸಯ್ಯವ್ವ. ಯವ್ವ ಸೋ
ಅಣ್ಣ ಇನ್ನೊಂದ್ ಸ್ವಲ್ಪ ಹೊಕ್ಕೊಂಬರ್ಲೆ,
ಬೇಡವಾ, ಸಾಕು, ಈಗ ಆರಾಮಾಗೈತಿ.
ಹೋಗೋಣ ದವಾಖಾನಿಗೆ.
ಬೇಡ ಬೇಡ. ಸೋರ್ವ ನನ್ನ ಮಗಳಿಲ್ಲ.
ಹೊಲ್ದಾಗ ರಾಶಿ ನಡ್ದೈತಿ, ತರಕ್ ಹೋಗ್ಯಾನ ನನ್ನ ಮಗ.
ಹಾ ಯವ್ವ, ನಿನ್ನ ಮಗ ಅಲ್ಲ, ನನ್ನ ಮಗ.
ಓ ನಿನ್ನ ಮಗ ಅಯ್ಯ ಗೆಳತಿಯರ್ ಜೋಡಿ ಪಿಕ್ನಿಕ್ಕಿಗೆ ಹೋಗ್ಯಾನ.
ಆಕೆ
ನೋಡ್ರಿ ಹೆಂಗೈತಿ ಪಿಕ್ನಿಕ್. ಮನ್ಯಾಗ ಪಿಕ್ನಿಕ್ ಹೋಗ್ತೇನಂತ ಹೇಳಿ ಇಲ್ಲಿ ಕುಕ್ನಿಕ್ ಆಡಕತ್ಯಾಳ.
ನನ್ನ ಮಗಳ ಸಲುವಾಗಿ ಬಂದಿದ್ದೇವ, ಈಗ ಹಂಗ ಹೋಗುದಾ?
ಅಯ್ಯ ಈಗ ಬಂದಿದಿ, ಇನ್ನು ನಿನಗೆ ಆರಾಮ ಪೂರಾ ಆರಾಮಾಗಿಲ್ಲ.
ಹ.
ಇರು, ಎಲ್ಲ ತೋರಿಸ್ಕೊಂಬರಲು. ಇನ್ ಎಂಟು ದಿವ್ಸಕ್ಕ ಜಾತ್ರೆ ಐತಿ, ಎಲ್ಲಾರು ಕೂಡಿ ಜಾತ್ರೆ ಮಾಡ್ಕೊಂಡು ಹೋಗಾಕ್ ಬರುತ್ತೆ.
ಎಂಟು ದಿನ ನಾ ಇಲ್ಲಿ ಇರುದ ಆತ. ನೀ ಕಿವಿಡಿ, ನಿನ್ ಮಗ ಮೂಕ, ನಿಮ್ಮಿಬ್ಬರು ನಡುವ ಒದರಿ ಒದರಿ ನಾನು ಹೆಣನ ಹೊಕ್ಕತಿ ಊರಿಗೆ.
ಆಹಾ, ಅಷ್ಟ್ ಮಾಡೇ ಬಿಡುದು.
ಆ.
ನೀ ಏನ್ ಚಿಂತೆ ಮಾಡ್ಬೇಡಣ್ಣ, ಅಷ್ಟರು ಕೂಡಿ ಜಾತ್ರೆ ಮಾಡ್ಕೊಂಡು ನಿನ್ ಮಗಳು ಕರ್ಕೊಂಡ ಹೋಗಾಕೆಂತ.
ಒಟ್ಟು ನಾನು ಜಾತ್ರೆ ಮಾಡ್ಸೇ ಕಳ್ಸಕ್ಕೇನ?
ಏ, ಅದೆಲ್ಲ ಆಗಂಗಿಲ್ಲ, ಸುಮ್ಮನೆ ಇರ್ಬೇಕು ನೀನು.
ಹಾ.
ಜಾತ್ರೆ ಮಾಡ್ಕೊಂಡ ಹೋಗೋದು. ನಡಿಯಣ್ಣ, ಹೊಟ್ಟೆ ಹಸೈತಿ, ಊಟ ಮಾಡೋಣ ನಡಿ.
ಹ್ಞೂ.
ಹ್ಞೂ ಬಾ.
ಹ್ಞೂ.
ಬಾ ಅಣ್ಣ.
ಹೊಯ್ಕೊಂಡು ಹೊಯ್ಕೊಂಡು ಸಾಕು.
ಅ ಉ ಉ ಅ ಇ ಈ ಅ ಆ ಅ ಉ ಊ.
ಬೆಳ್ತಾನ ಇದೆ ಏನ ಬ್ಯಾರೆ ಇಲ್ಲನ? ತಲೆ ಹೊಡ್ಕೊಂಡ್ ಹೊಡ್ಕೊಂಡ್ ಸಾಕಾಗತ್ತಲ್ಲ ಯಪ್ಪ.
ಅಯ್ಯೋ, ಇವ್ರು ಎಲ್ಲಿ ಬಕ್ಕಲೇಕ ಅಂತಾರ. ಏನ್ರಪ್ಪ, ಇಬ್ರು ಇಲ್ಲೇ ಜೋಡಾಕಿ ಕುಂತೀರ್ಯಾ?
ಎ ಉ I ಉ ಊ.
ಹಿಂಗೆಲ್ಲ ತಿರ್ಗಾಡ್ಬಾರ್ದಪ್ಪ.
ಎ ಎ ಎ ಎ.
ಮದಿವಿ ಮದಿವಿ ಸುತ್ ಸುತ್ತಾಡ್ರಿ ಮದಿವಿ ಆಗಿನ. ಮದಿವಿ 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 ಆಗಿ ಸುತ್ತ.
I I I U U U I U E O U U.
ಹಿಂಗ್ ತಿರ್ಗಾಡಿದ್ರ ನಮ್ದು ಹೊಟ್ಟೆ ಉರ್ತಿತ್ತು. ಮದಿವಿ ಆಗಿಲ್ಲ ನಮ್ದು.
V V V V V V V V.
ಅಣ್ಣ, ಸೊನ್ನೆ ಮಾಡಿದ್ ನಿನಗ ಅರ್ಥ ಆತೇನ?
ಇಲ್ವಾ.
ಇಲ್ಲದಿಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ ಇಲ್ಲೇ ನಿಂತಿ ಬಟ್ಟಿ ಹರ್ಕೊಂಡ್ ಹೋಗ್ಬೇಕಾಗತ್ತ. ನನಗ ಇಷ್ಟೊತ್ತನ ಕುಂತು ತಲಿ ಚಿಟ್ಟ ಹಿಡ್ದೈತಿ. ನಿಂದ್ರಬೇಡ ಸುಮ್ಮನೆ.
ಹೌದವ್ವ, ಇವ್ ಕೂಡ ತಲಿ ಹೊಡ್ಕೊಂಡ್ ಹೋಗ್ತೀನವ ನಾ. ಅಕ್ಕಿ ನೋಡ್.
ಹೋಗೋಣ ಹೋಗು.
ಆಯ್ತವ, ನೀನು ಬಾ.
ಏ, ನಾ ಬ್ಯಾಡ ಅಂದ್ರು ಕೇಳಂಗಿಲ್ಲ.
ಹಾ.
ನಾ ಬರಕಿನ.
ಹೌದ್.
ನನ್ನ ಮಗ ಹಾ ಎಲ್ಲದನ ಏನ್ ಮಾಡ್ತಾನ ನನಗ್ ಗೊತ್ತೈತಿ, ನಿನಗ್ ಗೊತ್ತೈತನ?
ಯವ್ವ, ನಾನು ಅದನ್ನ ಹೇಳಕತ್ತೀನಿ ಬಾ.
ಹ್ಮ್ ಹಾ ನಡಿ.
ಹಾ, ಇವರಿಬ್ರು ನಿನಗ ಸುಳ್ಳು ಹೇಳಿ ಬಂದಾರ, ನಿನಗ್ ಸುಣ್ಣ ಹಚ್ಚಾರ. ಯವ್ವಾ, ನಿನಗ ತಿಳಿದಿಲ್ಲದು.
ಯಾರು ಹೋಗ್ಯಾರ?
ಯವ್ವ, ಇವ ನಿನಗೇನ್ ಹೇಳಿ ಬಂದಾನ ಹೇಳು.
ಅಲ್ಲ ಅಲ್ಲ, ಆಕಿ ನಿನ್ನ ಮಗಳು, ನನ್ನ ಸೊಸಿ.
ಯವ್ವ, ಆಕಿ ನನ್ನ ಮಗಳ, ನಿನ್ ಸೊಸಿನ. ಆದ್ರ ಅವ್ರಿಬ್ರು ಆಟವನ್ನು ಮೂಡಲ್ಲಿ.
ನನ್ ಮಗ.
ಓ, ಹಿಂಗಾದ್ರೆ ಬಗೆ ಹರಿಯಂಗಿಲ್ಲ. ಬಾ ಇಲ್ಲಿ. ಗೆಳತಿ ಮನಿಗೆ ಹೋಗಿ ಬರ್ತೀನಿ ಅಂತ ನೀ ಹೇಳಿ ಬಂದಿ ಅಂತಲ್ಲಿ.
ಹೌದು,
ಇವ ನೋಡಿದ್ರೆ ಏನೋ ಕೆಲಸ ಐತಿ ಅಂತ ಅವ್ರ ಹೋಗಿ ಹೇಳಿ ಬಂದಾನಂತ.
ಬಿಡಂಗಿಲ್ಲ ಮಾತಾಡಕ. ದೇವಸ್ಥಾನಕ್ ಬಂದಿದ್ದೆ ಅಲ್ಲಿ.
ಏನ್ ಮಾತಾಡ್ತಿದ್ವಿ ನೀವು ಕೂಡ? ಅಕ್ಕಿ ಕೂಡ ಮಾತಾಡೋದು, ತಲೆ ಹರ ಹೊಡ್ಕೋದು, ನೀವು ಮತ್ತೆ ಮೈ
ಮತ್ ತೊಗೊಂಬರ್ತೀನಿ ಅಂತ ಹೇಳಿದ್ದಲ್ಲ.
ಮತ್ತೆ ನೀನ್ ಹೆಂಗ್ ಬಂದೆ ಅಲ್ಲಿಂತ್ರ ಇಲ್ಲಿವರೆಗೂ ಮಾತಾಡ್ಕೊಂತ
ಹರ್ಕೋದು,
ಅಲ್ಲ, ಉದ್ದುದ್ದ ಕಾಯಿ ತೊಗೊಂಬರ್ತೀನಿ ಅಂತ ಹೇಳಿ ಬಂದಿದ್ದ, ಎಲ್ಲದವು?
ಅರ್ಥ
ಎಲ್ಲ ತಿಂದ ಮುಗ್ಸ್ಯಾನಂತ ಮಗ ಅವ.
ಮತ್ ರೊಕ್ಕ ಎಲ್ಲದ ಚಿಲ್ಲರು?
ಏನ್ ತರ
ಹಾ, ಅವ್ರಿಗೆ ಬಿಟ್ಟು ಬಂದಾನಂತ ಮಗ.
ಅವ್ರಿಗೆ ಬಿಟ್ಟು ಬಂದ್ಯಾ? ಹಾ, ಬಾಳ್ ಚಲೋ ಮಾಡಿದೆ ನೋಡು.
ದಾನ ಧರ್ಮ ಮಾಡಕ್ ಬರು ಮುಂದ ನಿನ್ನ ಮಗ.
ಹಾ,
ಮಗ ಇಲ್ಲಿ ಬಂದ್ ಕುಂತಾನ, ಬೇರೆ ಕೆಲಸ ಐತೆ ಅಂತೇಳಿ ಇಲ್ಲಿ ಬಂದ್ ಕುಂತಾನ. ಹಿಂಗಾದ್ರ ಬಾಳೆ ಆಗಿತ್ತ.
ಬಾಳೆಹಣ್ಣು ಅಲ್ಲದು, ತೆಂಗಿನಕಾಯಿ, ತೆಂಗಿನಕಾಯಿ.
ಹಾ, ಅದನ್ನ ತಗೊಂಡು ತಲೆ ಹೊಡ್ಕೊ ಅಂದ್ಯಾ. ಯವ್ವ, ಹೋಗಿ ಹೋಗಿ ನಿನ್ನ ಮುಂದೆ ಹೇಳಾಕತ್ತೀನಲ್ಲ.
ಶಾಣೆ ಹೋಗಿ ಹೋಗಿ ಕಿವುಡಿ ಅನ್ನೋದು ಗೊತ್ತಿತ್ತು, ಮತ್ತ ಬಾಳೆ ಅಂತಂದ್ರ ಮತ್ತ ಬಾಳೆಹಣ್ಣು ಅಂತ. ಯಪ್ಪ, ಇವ್ರಿಬ್ರ ಜೋಡಿ ಏನ್ ತಲಿ ಹೊಡ್ಕೊಳ್ಳೋದು ಯಪ್ಪ.
ನಮ್ಮದಂತೂ ಮುಗದೈತಿ ಶಾಂತಿ. ಇನ್ನು ನೀನ್ ಇನ್ನು ಸಾಯುತನ ನೀ ಹೆಂಗ್ ಬಡ್ದತ್ತಿ? ಬಾ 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 ಬಾ
ಹಾ
ಏ, ಯಾಕೆ ಹೋಗ್ಕೊಂತೀರಿ? ಯಾರ ಸತ್ತಾರನು?
ಯಪ್ಪ
ಹೊಯ್ಕೊಳ್ಳೋದಲ್ಲವಾ, ಹೆಂಗ್ ಇವನ್ ಕೂಡ ಬಾಳೆ ಮಾಡ್ಬೇಕು ನನ್ನ ಮಗಳು ಅಂತ ಹೇಳಾಕತ್ತೀನಿ.
ಇಬ್ರು ತಿಂತಾರ. ಹಾ,
ಏನಂದು ಏನು?
ಚಿಂತೆ ಮಾಡಬೇಡಿ. ಎಷ್ಟು ಬಾಯಿ ಅಂತಂದ್ರು ಇಬ್ರು ಅರ್ಧ ಅರ್ಧ ಹಂಚ್ಕೊಂಡ್ ತಿಂತಾರ.
ಹ್ಮ್
ಯಪ್ಪ, ಬಾಳೆಹಣ್ಣು ನಮ್ ತಿಥಿಗೆ ತಂದ್ ಇಡಂಗ್ ಕಾಣತ್ತ.
ಇಲ್ಲವಾ, ನಮ್ಮ ತಿಥಿ ಮಾಡ್ಯಾರ, ಇನ್ನು ಅವ್ನ್ ತಂದು ಎಡಿ ಹಿಡಿಯವ್ರ ಅಷ್ಟ ಇನ್ನು ಇವ್ರು.
ಬಾಳೆಹಣ್ಣು ಬಿಟ್ಟು ಮುಂದ ಮಾತ ಇಲ್ಲ. ಈ ಸದ್ಯ ಹೊಯ್ಕೊಳಕತ್ತಿ ಸಾಯತನ ಇದ್ರ ಜೋಡಿ ಇದ್ರ ಜೋಡಿ ಹೊಯ್ಕೋತ ಕುಂದ್ರ.
ನಮ್ ಕೊಡ್ರ ಇನ್ನ ಹಚ್ಚಿದೆ ಮಗ.
ಯಪ್ಪ
ಇನ್ನ ಮದುವೆಲ್ಲ ಮುಂದೆಲ್ಲ ಈಗ ಕರ್ಕೊಂಡು ಅಡ್ಡಾಡಕೈತಿಲ್ಲ.
ನೀನು ಚಿಂತೆ ಮಾಡಬೇಡ. ಆಕೆ ಲಗ್ನ ಆಗಿಂದ ಕರ್ಕೊಂಡು ಇಡೀ ದೇಶನ ತಿರುಗಿ ಬರಕ್ಕಿಂತ.
ಹ್ಮ್
ಆ
ದೇಶ ಸುತ್ತಿ ಬರೋದ್ರಾಗ ನನ್ನ ಚಟ್ಟ ಕಟ್ಟುವಂತೆಯಪ್ಪ. ನಿನಕಿನ ಮುಂಚೆ ನಾನು ಎಲ್ಲ ಸಾಯ್ತೇನಂತ ಹೆದರಿಕೆ ಬರಕತ್ತಿ.
ಏನಂದಿ? ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ತ್ಯಾ? ಬ್ಯಾಡ ಅನ್ನಂಗಿಲ್ಲ, ಕರ್ಕೊಂಡು ಹೋಗ್ರಿ, ಆರಾಮ್ ನೋಡ್ಕೊಂಬರ್ರಿ.
ನೀನು ಬಂದು ಬಿಡಿಯವ್ವ.
ಹೌದಾ?
ಹ್ಞೂ.
ಅಯ್ಯ, ನಾನು ಬರ್ತೀನಿ, ನಾನು ಬರ್ತೀನಿ.
ನಾನು ಬರ್ತೀನಿ, ನಾನು ಬರ್ತೀನಿ. ಯವ್ವ, ಅವರು ಮದುವೆಯಾಗಿ ಇಬ್ಬರ ತಿರುಗಾಡಿ ಬರ್ತಾರಂತ ಹೋಗ್ಲಿ. ಅಲ್ಲಿ ತನ ನಾವರ ಸಮಾಧಾನ ಇರುದು ಮನ್ಯಾಗ.
ಹ್ಮ್ ತಲೆ ನುಸಾತೈತೆ.
ಹ್ಞೂ ಓ ಅಬ್ಬಾ, ಅಬ್ಬಾ, ಅಬ್ಬಾ.
ಮತ್ತೆ ಏನಾಯ್ತು?
ಇದಕ್ಕ ಅದ್ರದ ಚಿಂತೆ ಇದಕ್ಕ. ಅದೇ.
ಅವ್ನ್ ಮದ್ವಿ ಚಿಂತಿದ್ದವ್ರು ಊರ್ ಬಿಡ್ಬೇಕನ್ನ ಅವ ಮಗ.
ಹಾ.
ಮಾಡ್ ಏ ಮಾಡ್ತತಿ ಮದ್ವಿ, ಸ್ವಲ್ಪ ತಡ್ಕೋಬೇಕು ಒಂದ್ ಐದ್ ದಿವ್ಸ. ಏನ್ ಮದ್ವೆ ಇಷ್ಟು ಅವಸರ ಮಾಡಿದ್ರೆ ಆಗಂಗಿಲ್ಲ. ಒಂದ್ ಐದ್ ದಿವ್ಸ ಟೈಮ, ಮುಹೂರ್ತ ಬರ್ಬೇಕಲ್ಲ ಮುಹೂರ್ತ.
ಸಾಕ್ ಮುಚ್ಚ್ರಿ ಬಾಯ್ನ. ಏನಂದ್ರಿ ನೀವು? ಇನ್ನು ಐದು ವರ್ಷ ಮದ್ವೆ ಮಾಡ್ಕೊಳಕ ಆ ಆಗಂಗಿಲ್ಲ, ಆಗಂಗಿಲ್ಲ.
ಐದು ವರ್ಷ ಅಲ್ಲವಾ ಅಯ್ಯವ್ವ, ಐದ್ ದಿನ ಒಳ್ಳೆ ಮುಹೂರ್ತ ಬರ್ತತಲ್ಲ, ಮುಹೂರ್ತ ಪೂಜಾ, ಅವಾಗ ಮದ್ವಿ ಮಾಡುದು ಅಂತ ಹೇಳ್ದೆ.
ಹಾ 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 ಇನ್ನು ಐದು ವರ್ಷ ಆಗುದಿಲ್ಲ, ಆಗುದಿಲ್ಲ.
ಹಾ ಯಾಕ
ಹೌದು, ನೀನು ಐದ ದಿವಸನಾಗ ಲಗ್ನ ಆಗಬೇಕು.
ನಾ ಏನ್ ಹೇಳಾಕತ್ತೀನಿ, ನೀ ಏನ್ ಮಾತಾಡಕತ್ತೀನಿ, ನಾನು ಅದನ್ನ ಹೇಳಾಕತ್ತೀನಿ. ಹ್ಞೂ ಮಗ, ನಾನು ನಿಮ್ಮ ಮನಿಯವ್ರ ತಂಗಿನ ಮದ್ವಿ ಮಾಡ್ಕೊಂಡಲ್ಲ, ಅವಸರ ಮಾಡಿದ್ನಿ, ಆವಾಗ ಮಾಡ್ಕೊಂಡಿದ್ದೆ. ಈ ಇವನ್ ಮದ್ವಿ ಮಾಡ್ಬೇಕಾದ್ರೆ ನನ್ನ ಮಗಳು ಹೊಂದಾಣಿಕೆ ಆಗ್ಬೇಕಾರೆ ಒಂದ್ ಐದ್ ದಿವ್ಸ ತಡಿ,
ನೋಡ,
ಏನ್ ತಂಗಿನ ಆಗ್ಬೇಕ
ಒಳ್ಳೆ ಮುಹೂರ್ತ ಬಂದಿಂದ ಮದ್ವಿ ಮಾಡ್ತೀನಿ.
ನಿಮ್ಮಪ್ಪ ನಿಮ್ಮಪ್ಪ ಇನ್ನು ಐದು ವರ್ಷ ಮದ್ವೆ ಮಾಡಂಗಿಲ್ಲ ಅಂತ.
ಬ್ಯಾರೆ? ಹಾ, ಐದಲ್ಲ, ಇನ್ನು ಹತ್ತು ವರ್ಷ ಆದ್ರೂ ಬೇಡ ಮದ್ವಿ. ಆ ಎಲ್ಲಿಂತ್ರ ಜೋಡಾಗಿ ಹೋಗಿ ಹೋಗಿ ಅವ್ರ ತಂಗಿನ ನಿನ್ ಬ್ಯಾಡ ಸಿಗ್ಲಿಲ್ಲೇನು ಯಪ್ಪ. ನೀ ಸಾಯೋದಲ್ದ ನನ್ನ ಸಾಯ ಮಾಡಕ್.
ನೋಡುವ ಏನ್ ಮಾಡುದು, ಮೊದಲ ನನ್ ತಂಗಿ ನಿಮ್ಮವ್ ನೋಡಿದ್ರೆ ಬ್ಯಾಡ ಅಂತ ಅವಂಗ ಮೂಕ ಅದನವ ಮಾತಾಡಕ್ ಬರಂಗಿಲ್ಲ ಅಂತ ಕಡ ತುಂಡು ತುಂಡುವಾಗಿ ಹೇಳಕತ್ತಾಳ. ಬಡು ಏನ್ ಕೊಲ ಹೇಳ, ಆದ್ರ ನನ್ನ ತಂಗಿ ಕಳ್ಳನು ನನಗೆ ಹೆಂಗ್ ಇರ್ತತಿ, ಕಳ್ಳವ ರಕ್ತ ಸಂಬಂಧ ಜಗತತಿ.
ಚಲೋನೇ ಹೇಳ. ಹಾ. ಏ
ಅದಕ್ಕ ನನ್ನ ಮಗಳನ್ನ ಅವಂಗ ಕೊಟ್ಟು ಮದ್ವಿ ಮಾಡ್ಬೇಕಂತ ನಾ ತೀರ್ಮಾನ ಮಾಡೇನಿ. ಹಳ್ಯಾಗ ನಿಮ್ಮವ್ ನೋಡಿದ್ರೆ ಬ್ಯಾಡ ಅಂತಾಳ, ಅದನ್ನ ನಾ ಕೇಳೋದಿಲ್ಲ, ಮದ್ವಿ ಮಾಡೇ ಕೈ ಬಿಡ, ಅವ್ ಬೇಕಾದ್ದಾಗೋಲ್ದಾಕ.
ಹಾ, ಹೌದಪ್ಪ. ಕಳ್ಳು ಕಳ್ಳು ಜಗ್ಗುತೈತಿ.
ಯಾಕವ? ಹ್ಮ್
ನಿನ್ನ ಕಳ್ಳು ಜಗ್ಗೋ ಸಲುವಾಗಿ ಇದು ನನ್ನ ಮೆದುಳಿಗೆ ಕೈ ಹಾಕ್ತೈತಲ್ಲೋ ಯಪ್ಪ. ಇನ್ನ ಇದು ಮೂಕ ಸೊನ್ನೆ ಮಾಡಿದ್ರ ಅರ್ಥರ ಆಕೈತಿ.
ಹ್ಮ್ ಆಕತಿ ಆಕತಿ.
ಇದಕ್ಕ ಅರ್ಥನೂ ಆಗಂಗಿಲ್ಲ, ತಿಳಂಗೂ ಇಲ್ಲ. ನಾನ ಒಂದು ಮಾತಾಡಿದ್ರೆ ಇದ ಒಂದು ಮಾತಾಡ್ತೈತಿದ್ರಿ.
ಯವ್ವ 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 ಯವ್ವ, ಎಷ್ಟು ಶಾಣಕ್ಯದ ನನ್ನ ಸೊಸಿ.
ಹೌದು,
ಅದಕ್ಕಂತ ನಾ ಮನಸ್ಸು ಮಾಡೋದು.
ಹ್ಮ್
ದೌಡ್ ಲಗ್ನ ಮಾಡಂತ ಎದಕ್ಕಂತಾನಿ, ಭಾಳ ಜೀವದ ನನ್ನ ಮ್ಯಾಲೆ.
ಭಯಂಕರ. ನಿನ್ ಸಂತೋಷನ ಆಕಿ ಸಂತೋಷ, ಆಕಿ ಸಂತೋಷನ ನಿನ್ ಸಂತೋಷ.
ಹಾ ಮತ್ತೆ ಹೌದು ಹೌದು ಹೌದು.
ಶಿವ, ನೀ ತಲೆ ಹೊಡ್ಕೊಳಕ್ ಹೋಗ್ಬೇಡ.
ಹ್ಮ್
ಆಕಿಗೆ ನೀನ್ ಒಟ್ ನಿಮ್ ಮದ್ವಿ ಮಾಡಿ ಮುಂದಿನ ಕೆಲಸ ಮಾಡಿದ ದೇವ್ರು ಒಳ್ಳೇದ್ ಮಾಡ್ತಾನೆ ಎಲ್ಲ ತಾನ. ಯಾಕವ ದೇವ್ ಮದ್ವಿ ಮಾಡಿದ್ರೆ ಹೋಗಿ ಬರ್ತೈತೆ, ಹೌದಲ್ಲ?
ಆಯ್ ನಾನ
ಹಾ
ಹಾ
ಆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹಾ
ಆ ನಾ ಅಂತ ಮ್ಯಾಲೆ ಹೋಗಂಗೆ ಇಲ್ಲ, ಇವ್ರ
ಹಾ
ಆಟ್ ಸಾಧ್ಯನೇ ಇಲ್ಲ ಅಂದೆ.
ಸಾಧ್ಯನೇ ಇಲ್ಲ. ಇವ್ರಿಬ್ಬರದು ಲಗ್ನ ಮಾಡೋದೈತೆ,
ಹ್ಮ್
ಹ್ಮ್
ಇವ್ರನ್ನ ಕಳ್ಸೋದೈತೆ.
ಟೂರ್ಗೆ ಎಲ್ಲಾ ದೇಶ ನೋಡಕ. ಆಮೇಲೆ ನಾನು ನೀನು
ಹೌದಲ್ಲ?
ಹ್ಮ್ ಒಟ್ ನನ್ನ ತಗೊಂಡ ಹೋಗ್ಬೇಕನ್ನಕ್ಕೆ ಆಕೆ ನಾನು ತಂಗಿ.
ಹೋಗು, ನಿನ್ ಹೆಣನ ಬರ್ತಾ ಹೋಗು.
ಹ್ಮ್ ಹೋಗ್ಲಿ ಬಿಡುವ, ಏನ್ ಮಾಡುದ,
ಮೊದ್ಲಕ್ಕಿ
ದೇಶ ನೋಡಕ.
ಅದು ಕಿವಿ ಕೇಳಂಗಿಲ್ಲ ಬಿಡಂಗಿಲ್ಲ, ದೇಶ ನೋಡಕ್ ಹೋಗೋದಂತ ಈಗ.
ಯಪ್ಪ, ದೇಶ ನೋಡಾಕ ಅತ್ತಿ ಜೋಡಿ ನೀ ಹೋಕ್ಕಿಯ?
ಹ್ಮ್ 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 ತೀರ್ಥಯಾತ್ರಕ್ಕೆ ಹೋಗ್ತೀವಿ ನಾವು, ನೀವು ಹನಿಮೂನ್ ಅಂತ ನೀವು ಹೋಗೋರು ಇಟ್ಟ ಬರೋಬ್ಬರಿ ಆಕತಿ.
ಹಾ ಬರಬ್ಬರಿ ಬರಬ್ಬರಿ.
ಹೋಗಿ.
ಆತು, ಒಟ್ಟು ಒಳ್ಳೆ ಕೆಲಸ ಆಗಲಿ ಪುಣ್ಯಾತ್ಕಿನ. ಏನೋ ಇನ್ನೊಂದ್ ನಾಲ್ಕೈದು ದಿವ್ಸ ತಡ್ರಿ, ಅಲ್ಲಿ ತನ ಸಮಾಧಾನದ ಇರ್ಲಿ. ಒಳ್ಳೆ ಮುಹೂರ್ತ ನೋಡಿ ಯಾರು ಸ್ವಾಮಿಗಳು ಕರ್ಕೊಂಬಂದ್ ಮದ್ವಿ ಮಾಡಿ ಕೈ ಬಿಟ್ಬಿಡ್ತೀವಿ, ಆಮೇಲೆ ಹೋಗ್ತೀವಿ ಆತ.
ಆಯ್ತಾಯ್ತು,
ಆಯ್ತಪ್ಪ.
ಹಾ, ಇಷ್ಟ ತಿಳ್ಕೊಂಡ್ ಮತ್ತೇನಿಲ್ಲ, ಸಂತೋಷ.
ಇಷ್ಟಾದ್ರೂ ಸಾಕು ನೋಡಪ್ಪ, ಮತ್ತೇನೇನು ಬೇಡ.
ಎದಕ್ ಬೇಕವ್ವ ನಿನಗ, ಏನ್ ಬೇಕಾಗೈತಿ?
ಹ್ಮ್ ಏನಿಲ್ಲಪ್ಪ, ಏನಿಲ್ಲ
ಇನ್
ಏನೇನೇನಿಲ್ಲ.
ಏನಿಲ್ಲ.
ಅಲ್ಲಿ ಏನಾರ ಬೇಕಿದ್ರೆ ಹೇಳಿ ಅತ್ತಿ,
ಏನಂದಿ?
ಏನಾರ ಬೇಕಿದ್ರೆ ಹೇಳು.
ಅಯ್ಯ ಬೇಕಾದ ಅಡಿಗೆ ಮಾಡ್ಕೊಡ್ತಾಳಂತ.
ಹಾ, ಸುದ್ದಾತು, ಬಾಳೆ ಆತು.
ಯಪ್ಪ ಸುಮ್ನಿದ್ಲ ಯಪ್ಪ,
ಏನ್ ಬೇಕಾದ ಅಡಿಗೆ ಮಾಡ್ಕೊಡ್ತಾಳಂತ.
ಮಾತಾಡ್ಸಿ ಮೈ ಮೇಲೆ ಹಾಕೊಂತಿ ನೋಡುವ ನೀನು.
ನನಗೇನು
ಏ,
ಅಪ್ಪ ದೇವ್ರು ನೀನ ಕಾಪಾಡಪ್ಪ ತಂದೆ.
ಎಲ್ಲಿ
ಅಲ್ಲೇ ತೋರಿ, ಅಲ್ಲೇ ತೋರಿ.
ಹಂಗಂದ್ರ ಓ ಮನೆಗೆ ಸಾವಕಾಶ ಹೋರಿ. ಹಾ ಈಗ ಬೆಳಕಿನಾಗ ಹೋರಿ, ಕತ್ತಲ್ದಾಗ ಅಡ್ಡಾಡ್ಬ್ಯಾಡ್ರಿ, ಕಡ್ಡಿ ಬರ್ತಾವ. ಹಾ
ನಾ ಜೋಪಾನವಾಗಿ ಕರ್ಕೊಂಡ್ ಹೋಕ್ಕೇನೆ ಹೇಳತ್ತಿ, ನೀವೇನ್ ಚಿಂತೆ ಮಾಡ್ಬೇಡ್ರಿ.
ಬಸ್ ಬಂದವ.
ಇಲ್ಲ, ಹೆಲಿಕಾಪ್ಟರ್ ಬಂದೈತಿ ಮ್ಯಾಲಿಂದ. ಅಯ್ಯೋ, ನಿನ್ನೊಳೆ ಮಾತಾಡಿ ನಾ ತಗ್ಲಾಕೊಂಡೇನ. ಆ,
ಏನಂದ ಏನ ಕಾಗೆ ಬರ್ತಾವಂತ. ಹಾ ಓಹೋ ಹೋ, ಆತಪ್ಪ ಆತು. ಏನ್ ಬೇಕು ತಿನ್ಕೊಂತ ಹೋಗ್ರಿ. ಹಾ ರೊಕ್ಕದ ಇಲ್ಲಿ ಕಿಸದಾಗ ಕೊಡ್ಲೆ ಅದ. ಒಟ್ಟು ಏನ ಆಗಲ್ರವ, ನನ್ನ ಮಗನ ಮದುವೆ ಆಗತ್ತ. ದೇವರ ಧನ್ಯವಾದಪ್ಪ ನೀವು.